ನಮಸ್ಕಾರ ಎಲ್ರಿಗೂ. 28ರಿಂದ 30 ಎದೆ ಸುತ್ತಳತೆ ಬರುವಂತಹ ಬ್ಲೌಸಲ್ಲಿ ಅದರಲ್ಲಿ ನಾವು ಬಂದು normal blouse, boat neck, front back ಎರಡು ಬೋಟ್ ನೆಕ್, ಹಾಗೆಯೇ ಫ್ರಂಟ್ ಡೀಪ್ ನೆಕ್, ಬ್ಯಾಕಲ್ಲಿ ಬೋಟ್ ನೆಕ್, ನಾಲ್ಕನೇದು ಕಾಲರ್ ಬ್ಲೌಸ್. ಇದು ಅಷ್ಟು ನಾಲ್ಕು ಬ್ಲೌಸಿನ ಮೆಜರ್ಮೆಂಟ್ ಚಾರ್ಟ್ ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋ ನೋಡಿ, ಯಾಕೆಂದರೆ ಪ್ರತಿಯೊಂದನ್ನು ನೀವು ಗಮನಿಸಬೇಕಾಗತ್ತೆ ಬಿಗಿನರ್ಸ್ ಆದರೆ. ಬೋಟ್ ನೆಕ್ ಚೇಂಜು, ಫ್ರಂಟಲ್ಲಿ ಡೀಪ್ ನೆಕ್ ಬಂದರೆ ಕಾಲರ್ ಬ್ಲೌಸು, ಹಾಗೆ ನಾರ್ಮಲ್ ಬ್ಲೌಸು ಅಂದ್ರೂ ಇದು ಡೀಪ್ ನೆಕ್ ಬರುತ್ತೆ. ಹಾಗಾಗಿ ಇದರಲ್ಲಿ ಪ್ರತಿಯೊಂದನ್ನು ನೀವು ಮೆಜರ್ಮೆಂಟ್ ಯಾವುದಕ್ಕೆ ಎಷ್ಟು ಇಡಬೇಕು ಅನ್ನೋದನ್ನು ನೀವು ಈ ವಿಡಿಯೋದಲ್ಲಿ ಕಲಿಬೋದು. ಇದನ್ನು ಇದೇ ಮೆಜರ್ಮೆಂಟ್ನ ನೀವು ಈ ಚೆಸ್ಟ್ ಅಳತೆ ಬಂದಿರೋ ಅಂಥ ಬ್ಲೌಸಿಗೆ ಇದೇ ಆರ್ಮೋಲ್ ಶೋಲ್ಡರ್ ನೆಕ್ ಈಸಿಯಾಗಿಯೇ ಇಡ್ಬೋದು, ಯಾವುದೇ ಪ್ರಾಬ್ಲಮ್ ಬರೋದಿಲ್ಲ ಇದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ ಆಗಿದ್ರೆ ನೋಡೋಣ. ಇದು ನೋಡಿ ನಾರ್ಮಲ್ ಬ್ಲೌಸು. ನಾರ್ಮಲ್ ಬ್ಲೌಸಲ್ಲೂ ಡೀಪ್ ನೆಕ್ ಇರುವಂಥ ಬ್ಲೌಸು, 28ರಿಂದ 30 ಎದೆ ಸುತ್ತಳತೆ ಬರುವಂಥ ಬ್ಲೌಸ್ ಇದು. ಡೀಪ್ ನೆಕ್ ಇರುತ್ತೆ ಬ್ಯಾಕಲ್ಲಿ. ಇದಕ್ಕೆ ನಾವು 28ರಿಂದ 30 ಅಂದರೆ ನಮಗೆ ಎಷ್ಟು ಬರುತ್ತೆ? 28ರಿಂದ 30 ಅಂದರೆ ಇದು 7 4 28 ಅಂದರೆ ಎದೆ ಸುತ್ತಳತೆ 7, ಇದು 7.5, 7 7.5 ಏನು ಬರುತ್ತೆ ಇದರಲ್ಲಿ ಏನಂತ ಡಿಫ್ರೆನ್ಸ್ ಅನಿಸಲ್ಲ ಹಾಫ್ ಇಂಚಲ್ಲಿ. ಇದನ್ನೇ ನೀವು ಈಗ 7 ಇಂಚು 7 28ಗೆ 28ಕ್ಕೆ 7 ಇಂಚು, 30ಕ್ಕೆ 7.5 ಇಂಚು. ಇದಕ್ಕೆ ನೀವು ಪ್ಲಸ್ 1.5 ಇಂಚು ಅಥವಾ 2 ಇಂಚು, ಬಟ್ಟೆ ಎಕ್ಸ್ಟ್ರಾ ಇತ್ತಂದರೆ 2 ಇಂಚು ಇಲ್ಲ 1.5 ಇಂಚು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದು ಎದೆ ಸುತ್ತಳತೆದು ನೋಡಿ. ಈಗ ನಾನು ಹೇಳ್ತಾ ಇರೋದು ಇದು 28ರಿಂದ 30 ಅಂದರೆ 7.5, 7.5 ಪ್ಲಸ್ 1.5 ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀವು ಎಕ್ಸ್ಟ್ರಾ ಬಟ್ಟೆ ಇತ್ತು ಅಂದರೆ 2 ಇಂಚ್ ಕೂಡ ಸೇರಿಸ್ಕೋಬೋದು. 7.5 ಪ್ಲಸ್ 1.5 ಎಷ್ಟಾಗುತ್ತೆ? 8 9 ಇಂಚ್ ಆಗುತ್ತೆ. ಎದೆ ಸುತ್ತಳತೆ 9 ಇಂಚ್ ಇದು. ಇದರಲ್ಲಿ ನೋಡಿ ನಾನು ಹೇಳ್ತಾ ಇರೋದು ಇದು ಫುಲ್ಲು ಸಣ್ಣ ಸೈಜು, ತುಂಬ ತೆಳ್ಳಗಿರೋ ಅಂಥವ್ರ ಸೈಜ್ ಇದು ಹೇಳ್ತಾ ಇರೋದು ನಾನು. ಇದಕ್ಕೆ ಭುಜ ಬಂದು ಶೋಲ್ಡರ್ ಏನಿದೆ 4.5 5 4.5. ಇದಕ್ಕೆ ಹಾರ್ಮೋಲ್ ಇದು ಕೂಡ ನಾನು 4.5 ಇಡ್ತಾಯಿದ್ದೀನಿ, 4.5 ಇಂಚ್ ಇದಕ್ಕೂ ಇಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ತೆಳ್ಳಗಿರೋ ಕಾರಣ. 30 ಇಂಚ್ 30 ಇಂಚ್ ಅಂದರೆ ಏನು ದೊಡ್ಡ ಸೈಜ್ ಇಲ್ಲ, ಅದು ಸಣ್ಣ ಮಕ್ಕಳ ಸೈಜ್ ಲೆಕ್ಕಕ್ಕೆ ಬರುತ್ತೆ. ಅದು ತುಂಬಾ ತೆಳ್ಳಗಿರೋಂಥವ್ರಿಗೆ ಇಷ್ಟು ಭುಜ ಸಾಕಾಗುತ್ತೆ ಅವ್ರಿಗೆ. ಯಾಕೆ ಅಂದರೆ ಇಲ್ಲಿ ನಮಗೆ ಬ್ಯಾಕ್ ನೆಕ್ ಡೀಪ್ ಇರೋ ಕಾರಣ ನಮಗಿದು 4.5ನೇ ಕರೆಕ್ಟಾಗಿ ಬರುತ್ತೆ. ಇದರದ್ದು ನೆಕ್ ಬಂದು ಇದು 1.5, 1.5, 1.5 ಇಂಚ್ ಕತ್ತಿನ ಅಗಲ. ಇದು ಬಂದು ಫ್ರಂಟ್ ನೆಕ್ 6 ಇಂಚ್ ಬೇಕಾದರೂ ನಾರ್ಮಲಾಗಿ ಈ ಅಳತೆಗೆ 6 ಇಂಚು ಸಾಕಾಗುತ್ತೆ. ಬ್ಯಾಕ್ ನೆಕ್ 8.5ರಿಂದ 9ರವರೆಗೂ ಇಡ್ಬೋದು ನೀವು. ಯಾಕೆಂದರೆ ಇದು ಬರೀ 1.5 ಇಂಚ್ ಇರೋದ್ರಿಂದ ಈ 8.5 ಅಥವಾ 9 ಯಾವ ಕಾರಣಕ್ಕೂ ಭುಜ ಜಾರೋದಿಲ್ಲ. ಇದು ಈ ಅಳತೆಗೆ ಡೀಪ್ ನೆಕ್ ಬರೋಂಥ ಬ್ಲೌಸ್ಗೆ ಈ ಮೆಜರ್ಮೆಂಟ್ ಸರಿಯಾಗುತ್ತೆ. ನೀವು ಇದರಲ್ಲಿ ಬ್ಲೌಸಲ್ಲಿ ಏನು ನೋಡ್ಕೋಬೇಕಾಗತ್ತೆ ಅಂದರೆ ಅವ್ರದ್ದು ಮೈ ಉದ್ದ, ಬ್ಲೌಸಲ್ಲಿ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಹಾಗೆಯೇ ಫ್ರಂಟು ಬ್ಯಾಕ್ ನೆಕ್ ಎಷ್ಟಿದೆ ಅಂತ ನೋಡ್ಕೋಬೇಕಾಗತ್ತೆ. ಇದು ಈ ಅಳತೆಗೆ ನಾರ್ಮಲ್ಲಾಗಿ ಈ ಸೈಜ್ ಅಂತೂ ಇದ್ದೇ ಇರುತ್ತೆ. ಈಗ ಯಾರೂ ನೆಕ್ ಡೀಪ್ ಇಲ್ದಿರ ಯಾರೂ ಉಡಲ್ಲ, ಡೀಪ್ ನೆಕ್ಕೇ ಜಾಸ್ತಿ ಉಟ್ಕೊಳ್ಳೋದು. ಹಾಗಾಗಿ ನಾನು 8.5 ಅಥವಾ 9 ಇಷ್ಟು ಇದು ನಾರ್ಮಲ್ ಡೀಪ್ ಬ್ಲೌಸ್ಗೆ ಹೇಳ್ತಾ ಇರೋಂಥ ಮೆಜರ್ಮೆಂಟ್. ನೆಕ್ಸ್ಟ್ ಬಂದು ಬೋಟ್ ನೆಕ್ ಸೇಮ್ 9 ಇಂಚು. ನಾನು ಇದರಲ್ಲಿ ಸೇರಿಸಿ ಹೇಳ್ತಾ ಇರೋದು 7.5 ಇದೆ, ಇದು ಪ್ಲಸ್ 1.5 ಸೇರಿಸಿ 9 ಇಂಚು ಟೋಟಲ್ ಹೇಳ್ತಾ ಇದ್ದೀನಿ. ಇಲ್ಲ 7.5 ಅಂದರೆ 7.5 ಕೂಡ ಇದು ಮಾಡ್ಕೋಬೋದು ನಾವು. ಮುಂದಕ್ಕೆ ಎಕ್ಸ್ಟ್ರಾ ಲೈನ್ ಹಾಕ್ಕೋಬೇಕಾಗತ್ತೆ 1.5 ಇಂಚು ಅಥವಾ 2 ಇಂಚಿಗೆ. ಇದು 7.5 ಇಂಚು ಎದೆ ಸುತ್ತಳತೆ ಸೇಮ್ ಇದೆ. ಇದು ನಾನು ಏನು 4 ಹೇಳ್ತಾ ಇದ್ದೀನಿ ಇದೇ ಸೈಜಿಂದು, ಇದರಲ್ಲಿ ಯಾವುದೇ ಚೇಂಜ್ ಇರೋದಿಲ್ಲ ಎದೆ ಸುತ್ತಳತೆಯಲ್ಲಿ. ಇದು ಬೋಟ್ ನೆಕ್ಕಿಗೆ ಬಂದು ಇದಕ್ಕೆ 6.5 ಇಂಚು ಸಾಕಾಗುತ್ತೆ. 6.5 ಇಂಚು ಫ್ರಂಟ್ ಬ್ಯಾಕ್ ಎರಡು ಬೋಟ್ ನೆಕ್ 6.5 ಇಂಚು ಸಾಕಾಗುತ್ತೆ ಇದಕ್ಕೆ. ಇದಕ್ಕೆ ಶೋಲ್ಡರ್ 6.5 ಆಯಿತು. ಇದಕ್ಕೆ ಹಾರ್ಮೋಲ್ ಕೂಡ ನಮಗೆ 6.5ನೇ ಸಾಕಾಗುತ್ತೆ. ಯಾಕೆ 6.5 ಇದಕ್ಕೆ ಜಾಸ್ತಿ ಆಗ್ಬೋದು, 6 ಇಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಏನಿಲ್ಲ ನೋಡಿ, ನಮ್ಮ ಬ್ಲೌಸ್ ಈ ರೀತಿಯಾಗಿ ಇರುತ್ತಲ್ಲ, ಇಷ್ಟು ಬೋಟ್ ನೆಕ್ ಬರುತ್ತೆ ಇದು. ಈ ಬೋಟ್ ನೆಕ್ ರೆಡಿ ಆದಮೇಲೆ ಬರುತ್ತೆ. ಫಸ್ಟ್ ಏನಿರುತ್ತೆ ಹೀಗಿರುತ್ತೆ. ಇಲ್ಲಿ ನಾವು ಹಾಫ್ ಇಂಚು ಶೋಲ್ಡ್ರ್ ಡೌನ್ ತೊಗೊತೀವಿ. ಆ ಕಾರಣಕ್ಕೆ ಹಾಫ್ ಇಂಚ್ ಇಲ್ಲಿ ಕಟಿಂಗಲ್ಲಿ ಹೋಗೋದ್ರಿಂದ ಇದು 6.5 ಇಟ್ಕೊಂಡ್ರು ಏನು ತೊಂದರೆ ಇಲ್ಲ. 6.5 ಈಸಿಯಾಗಿ ಇಡ್ಬೋದು, ಏನು ಬ್ಲೌಸ್ ಏನೂ ಹಾಳಾಗಲ್ಲ, ಕರೆಕ್ಟಾಗಿ ಬರುತ್ತೆ ಫ್ರಂಟು ಬ್ಯಾಕ್ ಎರಡು ಬೋಟ್ ನೆಕ್ ಇರೋದಕ್ಕೆ. ಹಾಗೆಯೇ ಇದ್ರದ್ದು ಕತ್ತು ಅಗಲ ನೆಕ್ ವಿಡ್ತ್ ಬಂದು ನಾನು 3.5 ಇಂಚ್ ಇಡ್ತೀನಿ. 3.5 ಇಂಚ್ ಯಾಕೆ ಅಂದರೆ ಬೋಟ್ ನೆಕ್ಕಲ್ಲಿ ನಾವೇನಾದರೂ ಜಾಸ್ತಿ 4 ಇಂಚು ಈ ಥರ ತೊಗೊಂಡ್ವಿ ಅಂದರೆ ತೆಳ್ಳಗಿರೋರು ಇದು, ಯಾಕೆಂದರೆ ಈ ಸೈಜ್ನವ್ರು ತೆಳ್ಳಗಿರ್ತಾರೆ. ಅದಕ್ಕೇನಾದರೂ ನಾವು 4 ಇಂಚ್ ಅಗಲ ಏನಾದರೂ ತೊಗೊಂಡ್ವಿ ಅಂದರೆ ನೆಕ್ ಹತ್ರ ಎಲ್ಲ ತುಂಬ ಲೂಸ್ ಲೂಸ್ ಆಗ್ಬೋದು. ಹಾಗಾಗಿ ಇದಕ್ಕೆ ನಾನು 3.5 ಇಂಚ್ ಕತ್ತಿನ ಅಗಲ ಇಡ್ತಾಯಿದ್ದೀನಿ. ಹಾಗೆಯೇ ಫ್ರಂಟ್ ನೆಕ್ ಲೆಂತ್ ಉದ್ದ ಏನಿದೆ, ಮುಂಭಾಗದ ಕತ್ತಿನ ಉದ್ದ, ಡೀಪ್ ನೆಕ್ ಸಾರಿ ಬೋಟ್ ನೆಕ್ಕಲ್ಲಿ ನೆಕ್ ಲೆಂತ್ ಉದ್ದ ಎಷ್ಟಿದೆ ಅಂದರೆ ನೀವು 3.5 ಕೂಡ ತೊಗೋಬೋದು ಅಥವಾ 4 ಕೂಡ ತೊಗೋಬೋದು. 3 ತೊಗೊಂಡ್ರೆ ಫ್ರೆಂಡ್ಸ್ ಏನಾಗುತ್ತೆ ಅಂದರೆ ತುಂಬ ಕತ್ತು ನಾವು ಹಿಂಗೆ ಅಂದಾಗ ಕತ್ತಿನ ಹತ್ರ ಎಲ್ಲ ಬರುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ. 3.5 ಅಥವಾ 4 ಈ ಅಳತೆಗೆ ಇಡಬಹುದು. ಬ್ಯಾಕಲ್ಲಿ ನೀವು 3 ಇಂಚು ಸಾಕಾಗುತ್ತೆ. ನಾವು ಬ್ಯಾಕಲ್ಲಿ ಡೋರಿ ಅಟ್ಯಾಚ್ ಮಾಡ್ತೀವಿ ಹಿಂದೆ ಕಟ್ಟೋದಕ್ಕೆ, ಅದು 3 ಇಂಚಿಗೆ ಹೇಗೆ ಇಡ್ತೀವೋ ಅಲ್ಲಿಗೆ ಬಂದರೆ ನಮಗೆ ಬೋಟ್ ನೆಕ್ ಅನ್ನೋದು ಬ್ಯಾಕಲ್ಲಿ ಕರೆಕ್ಟಾಗಿ ಬರುತ್ತೆ. ಇದು ಬೋಟ್ ನೆಕ್ದಾಯಿತು. ನೆಕ್ಸ್ಟು ಇದರಲ್ಲಿ ಬಂದು ನಾನು ಫ್ರಂಟ್ ಡೀಪ್ ನೆಕ್, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್. ಫ್ರಂಟಲ್ಲೆಲ್ಲ ಡೀಪ್ ಇರುತ್ತೆ, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ ಇರುತ್ತೆ. ಈಗ ನಾವು ಪಾಟ್ ನೆಕ್ ಈ ಥರ ಎಲ್ಲ ತೆಗಿಬೇಕಾದ್ರೆ ನೋಡಿ ಈಗಿರುತ್ತೆ ಬ್ಯಾಕಲ್ಲಿ ಈ ಥರ ಬಂದು ಇದಕ್ಕೆ ಈ ಥರ ಬರುತ್ತೆ. ಇಲ್ಲಿ ಈ ಥರ ಕಟ್ಟೋದು ಇದು ಬರುತ್ತೆ. ಇದಕ್ಕೆ ಈ ಥರ ಫಾಟ್ ನೆಕ್ ಇಟ್ಟಾಗ ನಮಗೆ ಫ್ರಂಟಲ್ಲಿ ಡೀಪ್ ಇರುತ್ತೆ. ಇದು ಫ್ರಂಟಲ್ಲಿ ಒಂದು 6 ಇಂಚ್ 6.5 ಇಂಚ್ ನಾವು ಹೇಗೆ ಡೀಪ್ ಇಟ್ಕೋಬೋದು, 6 6.5 ತನಕ. ಬ್ಯಾಕಲ್ಲಿ ಮಾತ್ರ ಈ ರೀತಿಯಾಗಿ ಫಾಟ್ ನೆಕ್ಕೆಲ್ಲ ಬರ್ತಾವಲ್ಲ, ಇದರಲ್ಲೇ ನಿಮಗೆ ಫಾಟ್ ನೆಕ್ಕಲ್ಲೇ ಇದು ಈ ಥರ ಬಂದು ಇದರಲ್ಲೇ ತುಂಬ ಡಿಸೈನ್ಸ್ ಮಾಡ್ಬೋದು. ಫ್ರಂಟ್ ಡೀಪು, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ ಬರೋಂಥ ಬ್ಲೌಸ್ಗೆ ತುಂಬ ತರಹದ ಡೀಪ್ ನೆಕ್ಗಳ ಪಾಟ್ ನೆಕ್ ಅಥವಾ ಈ ರೀತಿಯಾಗಿ ತುಂಬ ಥರ ಡಿಸೈನ್ಸ್ ಬರ್ತವೆ. ಇದರಲ್ಲಿ ನೀವು ಟ್ರೈ ಮಾಡ್ಬೋದು. ಇದಕ್ಕೂ ಅಷ್ಟೇ ಬೋಟ್ ನೆಕ್, ನಾವು ಬೋಟ್ ನೆಕ್ ಏನು ಈ ರೀತಿ ಡ್ರಾ ಮಾಡಿದ್ದೀವಿ, ಇದು ಬಿಟ್ಟು 1 ಇಂಚು ಬಿಟ್ಟು ನೀವು ಕೆಳಗಡೆ ಬೇಕಾದರೆ ಯಾವ ಥರ ಡಿಸೈನ್ ಬೇಕಾದ್ರೂ ಇಲ್ಲಿ ತೆಗಿಬೋದು. ಇದು ಏನು ಹೇಳ್ತಾ ಇದ್ದೀನಿ, ಫ್ರಂಟ್ ಡೀಪು, ಬ್ಯಾಕಲ್ಲಿ ಬೋಟ್ ನೆಕ್ ಬಂದು ಈ ರೀತಿಯಲ್ಲಿ ಇಲ್ಲಿ ಕಟ್ಟೋಕೆ ಇಡ್ತೀವಲ್ಲ, ಅದನ್ನು ಬೇಕಾದ್ರೂ ನೀವು ಇದಕ್ಕೆ ಮಾಡ್ಬೋದು. ಇಲ್ಲ ಅಂದರೆ 1 ಇಂಚ್ ಗ್ಯಾಪ್ ಬಿಟ್ಟು ಇಲ್ಲಿಂದ ಬೇಕಾದರೂ ನಮ್ಮ ಡಿಸೈನ್ನ ಮಾಡ್ಕೋಬೋದು. ಇದು ಸೇಮ್ 7.5 ಇಂಚ್ ಇದೆ ನಮ್ಮದು ಚೆಸ್ಟ್. ಇದಕ್ಕೆ ಬಂದು ನಾನು 6 ಇಂಚ್ ಭುಜ, ಶೋಲ್ಡರ್ 6 ಇಂಚ್ ತೊಗೊತಾ ಇದ್ದೀನಿ ಇದಕ್ಕೆ. ಇದರ ಹಾರ್ಮೋಲ್ ಕೂಡ 6 ಇಂಚ್. ಇದಕ್ಕೂ ಅಷ್ಟೇ ನಾವು ಈ ರೀತಿಯಾಗಿ ಶೋಲ್ಡರ್ ಹಾಫ್ ಇಂಚ್ ತೆಗಿಬೇಕಾಗತ್ತೆ. ಶೋಲ್ಡರ್ ಡೌನಿಂಗ್ ಹಾಫ್ ಇಂಚು ಈ ಬ್ಲೌಸ್ಗೂ ತೆಗಿಬೇಕಾಗತ್ತೆ. ಹಾಗೆಯೇ ಇದ್ರದ್ದು ಕತ್ತಿನ ಅಗಲ ನೆಕ್ ಬಿಡ್ತು ಬಂದು 3 ಇಂಚು, 3 ಇಂಚು ಸಾಕಾಗತ್ತೆ ಇದಕ್ಕೆ. ಇದರಿಂದ ನೀವು ಕತ್ತಿನ 3 ಇಂಚು ತೊಗೊಂಡಿರ್ತೀರಲ್ಲ, ಇದರಿಂದ ನೀವು ನೆಕ್ನ 6, 6.5ವರೆಗೂ ಎಷ್ಟು ಬೇಕಾದ್ರೂ ನೀವು ತೊಗೋಬೋದು. ನಾನಿಲ್ಲಿ 6 ಇಂಚು ಇಡ್ತೀನಿ, ಯಾಕೆಂದರೆ ತೆಳ್ಳಗಿರೋ ಕಾರಣ. ಇದಕ್ಕಿನ್ನ ನಿಮಗೆ ಸೈಜ್ ದೊಡ್ಡದಿತ್ತು ಅಂದರೆ ಇದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಬ್ಯಾಕಲ್ಲಿನೂ ಅಷ್ಟೇ ನಾನು 3, 3.5ಗೆ ತೊಗೋಬೋದು. ಈ ರೀತಿ ಡಿಸೈನ್ ಬರಬೇಕಾದ್ರೆ ಎಷ್ಟು ತೊಗೊಂಡಿದ್ದೀನಿ? 3.5 ತೊಗೊಂಡಿದ್ದೀನಿ ಇದಕ್ಕೆ. ನಾಲ್ಕನೇದು ಕಾಲರ್ ಬ್ಲೌಸ್, ಇದು ಮಾತ್ರ ಸೇಮ್ ಇದೆ. 7.5 ನಮ್ಮದು ಚೆಸ್ಟ್ ಮೆಜರ್ಮೆಂಟ್ ಇದೆ, ಇದು 7.5 ಇಂಚ್ ಇದೆ. ಇದು ಇದ್ರದ್ದು ಶೋಲ್ಡರ್ನ ಕಾಲರ್ ಬ್ಲೌಸ್ಗಾದರೆ ನಮಗೆ ಬ್ಯಾಕಲ್ಲಿ ಯಾವುದೇ ತರಹದ 1 ಇಂಚು, 1.5, 2 ಇಂಚು ಈ ರೀತಿಯಾಗಿ ನಮಗೆ ಶೇಪ್ ಬರೋದಿಲ್ಲ. ಬ್ಯಾಕಲ್ಲಿ ನೆಕ್ ತೆಗಿಯೋದಿಲ್ಲ ನಾವು. ತೆಗೆದ್ರೆ ಒಂದು ಹಾಫ್ ಇಂಚು ತೆಗಿಬೋದಷ್ಟೇ. ಯಾಕೆ ಅಂದರೆ ಬ್ಯಾಕಲ್ಲಿ ತೆಗೆದ್ರೆ ಏನಾಗುತ್ತೆ, ಕಾಲರ್ ಬಂದು ಕತ್ತತ್ರ ಕರೆಕ್ಟಾಗಿ ಕೂಡಲ್ಲ, ಹಿಂದಕ್ಕೆ ಸರ್ದಾಗ ಆಗ್ತಿರುತ್ತೆ. ಹಾಗಾಗಿ ಬ್ಯಾಕಲ್ಲಿ ಮಾತ್ರ 1 ಇಂಚಿಗಿಂತ ಜಾಸ್ತಿ ತೆಗಿಯೋಕ್ಕೆ ಹೋಗಬಾರ್ದು. ಏನಿದ್ರು ಹಾಫ್ ಇಂಚು ತೆಗೆದ್ರೂ ಕೂಡ ಓಕೆ. ಅದಕ್ಕಿಂತ ಜಾಸ್ತಿ ತೆಳ್ಳಗಿರೋ ಕಾರಣ ಅದಕ್ಕಿಂತ ಜಾಸ್ತಿ ತೆಗಿಯೋಕೆ ಹೋದರೆ ಕಾಲರು ನೀಟಾಗಿ ಕತ್ತಿಗೆ ಕೂಡಲ್ಲ. ಇದು ನಾನು ಹೇಳ್ತಾ ಇರೋದು ಹಾಫ್ ನೆಕ್ ಕಾಲರ್, ಇದು ಹಾಫ್ ನೆಕ್ ಕಾಲರ್ ಮೆಜರ್ಮೆಂಟ್ ಇದು. ಇದಕ್ಕೆ ಬಂದು ನಾನು ಶೋಲ್ಡರ್ 6.5 ಇಂಚ್ ತೊಗೊತೀನಿ. 6.5 ಇಂಚು, ಆರ್ಮೋಲ್ ಕೂಡ 6.5 ಇಂಚು. ಇದಕ್ಕೂ ಅಷ್ಟೇ ನೀವು ಈ ರೀತಿಯಾಗಿ ಶೋಲ್ಡರ್ ಹಾಫ್ ಇಂಚು ಡೌನ್ ತೊಗೋಬೇಕಾಗತ್ತೆ. ಇದಕ್ಕೆ ಇದನ್ನು 6.5 ಇಂಚ್ ತೊಗೊಂಡಿದ್ದೀನಿ. ಇದೇನಾಯಿತು, ಕತ್ತಿನ ಅಗಲ ನೆಕ್ ಬಿಡ್ತು ಬಂದು ನಾನು 2.5 ಇಂಚಿಗೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಕಾಲರ್ ಹತ್ತಿರ ಕಾಲರ್ ನೀಟಾಗಿ ಕೂಡಬೇಕು ಅಂದರೆ ಜಾಸ್ತಿ ಅಗಲ ಮಾಡಿದ್ರೆ ಏನಾಗುತ್ತೆ, ನೀಟಾಗಿ ಕೂಡೋದಿಲ್ಲ. ಎಲ್ಲ ಕತ್ತತ್ರ ಎಲ್ಲ ಕಾಲರ್ ಅಗಲ ಬಂದುಬಿಟ್ರೆ ಒಂಚೂರು ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ 2.5 ಇಂಚು ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಈ ಸೈಜ್ಗೆ. ನಾನು ನಾರ್ಮಲಾಗಿ ಇವು ಏನು ಸೈಜ್ ನಾನು ಇಲ್ಲೇನು ಚಾರ್ಟ್ ಹೇಳ್ತಾ ಇದ್ದೀನಿ ನಿಮಗೆ, ಇದು ಮೆಜರ್ಮೆಂಟ್, ಇದೇ ಮೆಜರ್ಮೆಂಟಲ್ಲೇ ನಾನು ತುಂಬ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಯಾವುದು ಆಲ್ಟ್ರೇಷನ್ ಬಂದಿಲ್ಲ. ಹಾಗಾಗಿ ನಾನು ಇದೇ ಮೆಜರ್ಮೆಂಟ್ನ ನಿಮಗೆ ಹೇಳ್ತಾ ಇರೋದು. ನೆಕ್, ಫ್ರಂಟ್ ನೆಕ್ ಬಂದು ನೀವು ಡೀಪು 6 ಇಂಚಾದರೂ ತೊಗೋಬೋದು ಅಥವಾ 6.5 ಆದರೂ ತೊಗೋಬೋದು. ಇದನ್ನು ನೀವು ಅಳತೆ ಬ್ಲೌಸಲ್ಲಿ ತೊಗೊಂಡು 6 ಇದೆಯಾ 6.5 ಇದೆಯಾ ಅನ್ನೋದನ್ನು ನೋಡಿಕೊಂಡು ಇದನ್ನು ನಾವು ನೆಕ್ ಹಾಕಬೇಕಾಗತ್ತೆ. ಬ್ಯಾಕಲ್ಲಿ ಹಾಫ್ ಇಂಚು ತೊಗೊಳ್ಳಿ ಸಾಕು. ಬ್ಯಾಕ್ ಮಾತ್ರ ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು. ಕಾಲರ್ ನೀಟಾಗಿ ಬರಬೇಕು ಅಂದರೆ ನಮಗೆ ಬ್ಯಾಕಲ್ಲಿ ಹಾಫ್ ಇಂಚ್ ಆದರೆ ಸಾಕು. ಇದು ಫ್ರಂಟಲ್ಲಿ 6 ಅಥವಾ 6.5 ತೊಗೋಬೋದು. ನೀವು ಅಳತೆ ಬ್ಲೌಸಲ್ಲಿ ನೀವು ಮೈ ಉದ್ದ ತೊಗೋಬೇಕಾಗುತ್ತೆ. ಫ್ರಂಟು ಬ್ಯಾಕ್ ನೆಕ್ ಎಷ್ಟಿದೆ ಡೀಪ್ ಅನ್ನೋದನ್ನು ತೊಗೋಬೇಕಾಗುತ್ತೆ. ಕಾಲರ್ ಬ್ಲೌಸ್ಗೇನು ಇರೋದಿಲ್ಲ. ಇದೇ ಕಾಲರ್ ಬ್ಲೌಸ್ಗೆ ನೀವು ಬೇಕಿದ್ದರೆ ಈ ರೀತಿ ಕಾಲರ್ ಇರುತ್ತಲ್ಲ, ಕಾಲರ್ ಕೆಳಗಡೆನೂ ನೀವು ಈ ಥರ ಯಾವುದಾದ್ರೂ ಡಿಸೈನ್ ಕ್ಯಾನ್ವಾಸಿಂದ ಈ ಥರ ಡಿಸೈನ್ಗಳನ್ನ ತೆಗಿಬೋದು. ಅವು ಕೂಡ ಕಾಲರ್ ಬ್ಲೌಸಲ್ಲಿ ಚೆನ್ನಾಗಿ ಕಾಣಿಸ್ತವೆ. ಈಗ ಟ್ರೆಂಡ್ ಇರೋದು boat neck, collar, front deep, ಬ್ಯಾಗೇನೆ back ಮಾತ್ರ ಬೋಟ್ ನೆಕ್. ಈ ಮೆಜರ್ಮೆಂಟಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ. ಹಾಗೆಯೇ ನಿಮಗೆ ಈ ಥರ 28 to 30, 28ರಿಂದ 30 ಸೈಜ್ ಹೇಗೆ ನಾನು ಇದೆಲ್ಲ ಮೆಜರ್ಮೆಂಟ್ ಹೇಳಿದ್ದೀನೋ ಅದೇ ರೀತಿಯಾಗಿ ಇನ್ನು ಮುಂದಕ್ಕೂ ನಿಮಗೆ ಎಲ್ಲ ಸೈಜಿಂದನೂ ಈ ಥರ ಎಲ್ಲ ಮೆಜರ್ಮೆಂಟ್ ಬೇಕು ಅನ್ನೋ ಹಾಗಿದ್ದರೆ ಕೂಡ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಡೈಲಿ ಒಂದೊಂದು ಇದೇ ಮೆಜರ್ಮೆಂಟ್ ಬರೋ ಹಾಗೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹೊಸಬರಿಗೆ ಈ ವಿಡಿಯೋನ ಶೇರ್ ಮಾಡಿ. ಏನೇ ಡೌಟ್ಸ್ ಇದ್ರೂ ಫ್ರೆಂಡ್ಸ್ ಕಮೆಂಟ್ಸ್ ಮಾಡಿ. ಅಥವಾ ನಿಮಗೆ ಕನ್ನಡದಲ್ಲಿ ಅಂದರೆ ಕನ್ನಡದಲ್ಲಿ ಹೇಳ್ತೀನಿ, ಇಂಗ್ಲೀಷ್ ಅಂದರೆ ಇಂಗ್ಲೀಷಲ್ಲಿ ಕೂಡ ನಾನು ಹೇಳ್ತೀನಿ. ಅದಕ್ಕೆ ಕನ್ನಡ ಅಂದರೆ ತುಂಬ ಜನಕ್ಕೆ ಎಲ್ಲರೂ ನೋಡಬೇಕು ಅಂದರೆ ಕನ್ನಡ ಇಂಗ್ಲೀಷ್ ಎರಡೂ ಬೇಕಾಗುತ್ತೆ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನೀವೇನಂತ ಕಮೆಂಟ್ ಮಾಡಿ, ನಾನು ಅದಕ್ಕೆ ಸರಿಯಾಗಿ ಇಂಗ್ಲೀಷ್ ಅಥವಾ ಕನ್ನಡ ಎರಡು ಬರೋ ಹಾಗೆ ಹೇಳ್ತೀನಿ. ಇಲ್ಲ ಇದೇ ನಮಗೆ ಇದು ಹೇಳಿದ್ದೆ ಅರ್ಥ ಆಯಿತು ಅನ್ನೋ ಹಾಗಿದ್ದರೆ ಕನ್ನಡದಲ್ಲೇ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.